ನಮಸ್ಕಾರ ವೀಕ್ಷಕರೇ, ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತೊಂದು ವಿಶೇಷ ಕಾರ್ಯಕ್ರಮವನ್ನು ನಿಮಗಾಗಿ ಸಾದರಪಡಿಸ್ತಾ ಇದ್ದೀವಿ. ಯಾಕೆಂದರೆ ಇವತ್ತು ಮಾರ್ಚ್ ಮೂರನೇ ತಾರೀಕು. ಏನಪ್ಪ ವಿಶೇಷ ಅಂದರೆ, ಇದೇ ಮಾರ್ಚ್ ಮೂರನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಕನ್ನಡ ವಾಕ್ಚಿತ್ರ ಪರಂಪರೆ ಆರಂಭವಾದಂಥ ಒಂದು ಶುಭ ದಿನ. ಅದಕ್ಕಾಗಿ ಆ ಚಿತ್ರಕ್ಕಾಗಿ ದುಡಿದಂಥ ಮಹನೀಯರೆಲ್ಲರಿಗೂ ಗೌರವಪೂರ್ವಕವಾಗಿ ಈ ಸಂಚಿಕೆಯನ್ನು ಅರ್ಪಿಸ್ತಾ ಇದ್ದೀವಿ. ನೋಡಿ, ಇವತ್ತು ಕನ್ನಡ ಚಿತ್ರರಂಗ ಕೋಟಿ ಕೋಟಿಗಳ ಲೆಕ್ಕಾಚಾರದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ವಿಶ್ವದಾದ್ಯಂತ ಕನ್ನಡ ಚಿತ್ರಗಳಿಗೆ ಬೇಡಿಕೆ ಇದೆ. ಕನ್ನಡದಲ್ಲಿ ಒಂದು ಚಿತ್ರವನ್ನು ತೆಗೆದರೆ ಅದನ್ನು ಬೇರೆ ಭಾಷೆಗಳಿಗೆ ರೀಮೇಕ್ ಮಾಡಬಹುದು ಅಥವಾ ಡಬ್ಬಿಂಗ್ ಮಾಡಬಹುದು. ಒಟ್ಟಾರೆಯಾಗಿ ಹಣಕಾಸಿನ ವಿಚಾರಕ್ಕೆ ಬಂದರೆ ಇವತ್ತು ಸ್ವಲ್ಪ ಲೆಕ್ಕಾಚಾರದಲ್ಲಿ ಸಿನಿಮಾ ಮಾಡಿದರೆ ಖಂಡಿತವಾಗಿಯೂ ಸಿನಿಮಾ ಕೈ ಹಿಡಿಯುತ್ತೆ. ಆದರೆ ಸಿನಿಮಾ ತಂತ್ರಜ್ಞಾನ ಇವತ್ತು ಸುಲಭವಾಗಿ ಎಲ್ಲರಿಗೂ ಕೈಗೆಟುಕುವ ಹಾಗೆ ಆಗಿರೋದ್ರಿಂದ ಕೆಲಸ ಗೊತ್ತಿಲ್ಲದವರು ಸಿನಿಮಾ ತೆಗೆಯೋದಕ್ಕೆ ಹೋಗಿ ಸಿನಿಮಾ ಏನೋ ತೆಗೆದು ಬಿಡ್ತಾರೆ, ಆಮೇಲೆ ಅದನ್ನು ಪ್ರೇಕ್ಷಕರಿಗೆ ಮುಟ್ಟಿಸೋದಕ್ಕೆ ಸಾಧ್ಯವಾಗದೆ ಕೈ ಸುಟ್ಕೋತಾ ಇದ್ದಾರೆ. ಸಿನಿಮಾ ಒಂದು ಉದ್ಯಮ ಎನ್ನುವ ದೃಷ್ಟಿಯಿಂದ ಸರಿಯಾದ ಒಂದು ಸಿದ್ಧತೆಯೊಂದಿಗೆ ಬಂದರೆ ಖಂಡಿತವಾಗಿಯೂ ಸಿನಿಮಾ ಕೈ ಹಿಡಿಯುತ್ತೆ. ಅಂಥ ಒಂದು ಪ್ರಯತ್ನವನ್ನು ತೊಂಬತ್ತು ವರ್ಷಗಳ ಹಿಂದೆ ಮಾಡಿದಂಥ ಮಹನೀಯರನ್ನು ಇಲ್ಲಿ ನೆನೆಸಿಕೊಳ್ಳುವ ಸಲುವಾಗಿ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ಈ ಸಿನಿಮಾ ಅನ್ನುವ ಕಲೆ ಇದೆಯಲ್ಲ, ಇದು ಏಕಾಏಕಿ ಸಂಶೋಧನೆ ಮಾಡಿದಂಥ ಯಾವುದೇ ಒಂದು ಕಲಾ ಪ್ರಕಾರ ಅಲ್ಲ. ಇದಕ್ಕೆ ಮೊದಲು ಫೋಟೋಗ್ರಫಿ ಅಂದರೆ ಛಾಯಾಗ್ರಹಣ ತಂತ್ರಜ್ಞಾನ ಅಭಿವೃದ್ಧಿ ಆಯಿತು. ಜೊತೆಗೆ ವಿದ್ಯುತ್ ಶಕ್ತಿಯನ್ನು ಕಂಡುಹಿಡಿದ ಮೇಲೆ ಛಾಯಾಗ್ರಹಣ ಹಾಗೂ ವಿದ್ಯುತ್ ಶಕ್ತಿಯನ್ನು ಬಳಸಿ ಯಂತ್ರಶಕ್ತಿಯನ್ನು ಕೂಡ ಅದರ ಜೊತೆಯಲ್ಲಿ ಸಂಯೋಜನೆ ಮಾಡುವ ಮೂಲಕ ಚಿತ್ರಗಳಿಗೆ ಚಲನೆಯನ್ನು ಕೊಡುವಂಥ ಒಂದು ಪರಿಪಾಠ ಆರಂಭ ಆಯಿತು. ಅದಕ್ಕೆ ಧ್ವನಿಯನ್ನು ಜೊತೆಗೂಡಿಸಿದ್ದು ಎಷ್ಟೋ ವರ್ಷಗಳಾದ ಮೇಲೆ. ಹೀಗಾಗಿ ಒಂದು ಸಿನಿಮಾ ಎನ್ನುವ ಮಾಂತ್ರಿಕ ಕಲೆ ಮೈದಳೆದಿದ್ದು ಒಂದು ಇತಿಹಾಸ. ನೋಡಿ, ಕನ್ನಡದ ವಾಕ್ಚಿತ್ರ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ತೆರೆಗೆ ಬಂತು ಅಂತ ಹೇಳಿದೆ. ಅದಕ್ಕೆ ಮುಂಚೆ ಏನೆಲ್ಲ ಘಟನೆಗಳು ನಡೆದಿದ್ವು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಲ್ಯೂಮಿಯರ್ ಬ್ರದರ್ಸ್ ಪ್ಯಾರಿಸ್ನಲ್ಲಿ ತಾವು ಸೆರೆ ಹಿಡಿದಂಥ ದೈನಂದಿನ ಒಂದಿಷ್ಟು ಚಟುವಟಿಕೆಗಳು, ಟ್ರೈನಿನಿಂದ ಜನ ಇಳಿಯೋದು, ಮನೆಯಲ್ಲಿ ಒಂದು ಊಟ ಮಾಡುವ ದೃಶ್ಯ, ಹೀಗೆ ಅನೇಕ ದೈನಂದಿನ ಚಟುವಟಿಕೆಗಳನ್ನು ಚಿತ್ರಗಳಿಗೆ ಚಲನೆ ನೀಡುವ ಮೂಲಕ ಚಲನಚಿತ್ರ ಎನ್ನುವ ರೂಪದಲ್ಲಿ ಪ್ರದರ್ಶನವನ್ನು ಮಾಡ್ತಾರೆ. ಅದಾದ ಮೇಲೆ ಸಾವಿರದ ಎಂಟುನೂರ ತೊಂಬತ್ತಾರು ಜುಲೈನಲ್ಲಿ ಮುಂಬೈನಲ್ಲಿ ಕೂಡ ಈ ಚಿತ್ರಗಳ ಪ್ರದರ್ಶನ ಏರ್ಪಡುತ್ತೆ. ಅದಾದ ಮೇಲೆ ಭಾರತೀಯರಿಗೂ ಸಹ ಚಲನಚಿತ್ರಗಳನ್ನು ನೋಡುವಂಥ ಹವ್ಯಾಸ ಆರಂಭ ಆಗುತ್ತೆ. ಆದರೆ ಭಾರತದಲ್ಲೇ ಒಂದು ಮೂಕಿ ಚಿತ್ರವನ್ನು ತಯಾರು ಮಾಡೋದಕ್ಕೆ ಸಾವಿರದ ಒಂಬೈನೂರ ಹದಿಮೂರರವರೆಗೂ ಕಾಯಬೇಕಾಗತ್ತೆ. ಸಾವಿರದ ಒಂಬೈನೂರ ಹದಿಮೂರರ ಮೇ ಮೂರನೇ ತಾರೀಕು ರಾಜ ಹರಿಶ್ಚಂದ್ರ ಎನ್ನುವ ಮೂಕಿ ಚಿತ್ರವನ್ನು ಪ್ರದರ್ಶನ ಮಾಡಿದವರು ದಾದಾ ಸಾಹೇಬ್ ಫಾಲ್ಕೆ ಅವರು. ಅದಕ್ಕಾಗಿಯೇ ಅವರನ್ನು ಚಲನಚಿತ್ರ ಪಿತಾಮಹ ಅಂತ ಕರಿತೀವಿ. ಅವರ ಹೆಸರಿನಲ್ಲಿ ಚಲನಚಿತ್ರರಂಗದ ಅತ್ಯುನ್ನತ ಪ್ರಶಸ್ತಿಯನ್ನು ಕೂಡ ಕೊಡಮಾಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಹದಿಮೂರರ ನಂತರ ಭಾರತದಲ್ಲಿ ಬೇಕಾದಷ್ಟು ಮೂಕಿ ಚಿತ್ರಗಳು ತಯಾರಾದವು. ಮೂಕಿ ಚಿತ್ರ ಅಂದಮೇಲೆ ಅದಕ್ಕೆ ಭಾಷೆ ಇಲ್ಲ. ಆದರೂ ಅದು ಯಾವ ಯಾವ ರಾಜ್ಯಗಳಲ್ಲಿ ತಯಾರಾಯಿತೋ ಆ ಭಾಷೆಯ ಮೂಕಿ ಚಿತ್ರ ಅಂತ ಕರಿಬಹುದು. ಕನ್ನಡದಲ್ಲಿ ಕೂಡ ಬೇಕಾದಷ್ಟು ಮೂಕಿ ಚಿತ್ರಗಳು ಬಂದವು. ಸುಬ್ಬಯ್ಯ ನಾಯ್ಡು ಅವರು, ಗುಬ್ಬಿ ವೀರಣ್ಣನವರು, ನಾಗೇಂದ್ರ ರಾಯರು ಇವರೆಲ್ಲರೂ ಆ ಚಿತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು. ಹರಿಮಾಯ ಎನ್ನುವ ಒಂದು ಚಿತ್ರ ಕೂಡ ಮೂಕಿ ಚಿತ್ರ ಕನ್ನಡದಲ್ಲಿ ತೆರೆಗೆ ಬಂದಿತ್ತು. ಆ ಹರಿಮಾಯ ಚಿತ್ರದ ಸಂದರ್ಭದಲ್ಲಿ ಅನೇಕ ದಿಗ್ಗಜರ ಜೊತೆಯಲ್ಲಿ ಕೆಲಸ ಮಾಡಿದವರು why we Rao ಅವರು. ಮೂಲತಃ ಆಂಧ್ರದಲ್ಲಿ ಹುಟ್ಟಿದವರು, ತಮಿಳುನಾಡಿನಲ್ಲಿ ಬೆಳೆದವರು, ಸಿನಿಮಾ ಕಲಿಯುವ ಸಲುವಾಗಿ ಮುಂಬೈಗೆ ಹೋದವರು. ಮುಂದೆ Karnataka ಕ್ಕೆ ಬಂದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ satisulochana ಚಿತ್ರವನ್ನು ಕನ್ನಡದ ಮೊದಲ ವಾಕ್ಚಿತ್ರವಾಗಿ ತೆರೆಗೆ ತಂದಂಥ ಧೀಮಂತ ನಿರ್ದೇಶಕರು. ಮುಂದೆ ಹಲವು ವರ್ಷಗಳ ಕಾಲ ಅವರು ಬೆಂಗಳೂರಿನ ಮಲ್ಲೇಶ್ವರಂನಲ್ಲೇ ತಮ್ಮ ಕೊನೆಯ ದಿನಗಳನ್ನು ಕಳೆದರು. ಈ why we Rao ಅವರ ಪುತ್ರಿಯೇ ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಪ್ರವರ್ಧಮಾನಕ್ಕೆ ಬಂದಂಥ ಲಕ್ಷ್ಮಿ ಅವರು, ಜೂಲಿ ಲಕ್ಷ್ಮಿ. ನೋಡಿ, ಭಾರತದಲ್ಲಿ ಮೊದಲ ವಾಕ್ಚಿತ್ರ ಬಂದಿದ್ದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅರ್ದೇಶಿರ್ ಇರಾನಿಯವರು ಆಲಮಾರ ಎನ್ನುವ ಚಿತ್ರವನ್ನು ತೆರೆಗೆ ತರ್ತಾರೆ. ಚಲನಚಿತ್ರದ ಜೊತೆಯಲ್ಲಿ ಮಾತುಗಳನ್ನು ಕೇಳಿದಂಥ ಪ್ರೇಕ್ಷಕರು ಮಂತ್ರಮುಗ್ಧರಾಗ್ತಾರೆ. ಅದೇ ವರ್ಷ ತೆಲುಗಿನಲ್ಲಿ ಭಕ್ತ ಪ್ರಹ್ಲಾದ ಹಾಗೂ ತಮಿಳಿನಲ್ಲಿ ಕಾಳಿದಾಸ ಮೊದಲ ವಾಕ್ಚಿತ್ರವಾಗಿ ಆ ಭಾಷೆಗಳಲ್ಲಿ ತೆರೆಗೆ ಬರುತ್ತೆ. ಈ ಚಿತ್ರಗಳನ್ನು ನಿರ್ದೇಶನ ಮಾಡಿದವರು ಬೆಂಗಳೂರಿನಲ್ಲಿ ಹುಟ್ಟಿದಂಥ ಎಚ್ ಎಂ ರೆಡ್ಡಿ ಅವರು. ನೋಡಿ, ಬೆಂಗಳೂರಿನಲ್ಲಿ ಹುಟ್ಟಿದ ಎಚ್ ಎಂ ರೆಡ್ಡಿ ಅವರು ತೆಲುಗು ಹಾಗೂ ತಮಿಳಿನ ಮೊದಲ ವಾಕ್ಚಿತ್ರವನ್ನು ತೆರೆಗೆ ತರ್ತಾರೆ. ಅದೇ ರೀತಿ ಆಂಧ್ರದಲ್ಲಿ ಹುಟ್ಟಿ ತಮಿಳುನಾಡಿನಲ್ಲಿ ಬೆಳೆದು ಮುಂಬೈನಲ್ಲಿ ಸಿನಿಮಾ ಕಲಿತ why we Rao ಅವರು ಕನ್ನಡಕ್ಕೆ ಬಂದು ಕನ್ನಡ ಚಿತ್ರವನ್ನು ನಿರ್ದೇಶನ ಮಾಡ್ತಾರೆ. ಅಂದರೆ ನಾವು ಪದೇ ಪದೇ ಇಲ್ಲಿ ಹೇಳ್ತಾ ಇದ್ದೀವಲ್ಲ, ಸಿನಿಮಾ ಎನ್ನುವ ಕಲೆಗೆ ಯಾವುದೇ ಜಾತಿ, ಭಾಷೆ, ದೇಶ ಇವುಗಳ ಎಲ್ಲೆ ಇಲ್ಲ ಅಂತ. ಅದಕ್ಕೆ ಈ ವಿಚಾರಗಳೇ ಸಾಕ್ಷಿ. ಒಂದು ಚಿತ್ರ ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ಹಣ ಹೂಡುವವರು ಬೇಕೇ ಬೇಕು. ಕೆಲಸ ಕಲ್ತಿರುವಂಥ ನಿರ್ದೇಶಕರು, ತಂತ್ರಜ್ಞರು ಸಿಗ್ತಾರೆ, ಆದರೆ ಹಣ ಹೂಡೋರು ಬೇಕಲ್ಲ. ನೋಡಿ, ಈ ಚಿತ್ರಕ್ಕೆ ಹಣ ಹೂಡೋದಕ್ಕೆ ಮುಂದೆ ಬಂದಂಥವರು ರಾಜಸ್ಥಾನ ಮೂಲದ ಶಾ ಚಮನ್ಲಾಲ್ ಡುಂಗಾಜಿ ಹಾಗೂ ಶಾ ಭೂರ್ಮಲ್ ಚಮನ್ಲಾಲ್ಜಿ. ಇವರಿಬ್ಬರು ರಾಜಸ್ಥಾನದಿಂದ ಬೆಂಗಳೂರಿಗೆ ಪಾತ್ರೆ ವ್ಯಾಪಾರಿಗಳಾಗಿ ಬಂದು ಇಲ್ಲಿ ಬದುಕನ್ನು ಕಟ್ಟಿಕೊಂಡಂಥವರು. ಇಲ್ಲಿನ ಅನ್ನವನ್ನು ತಿಂತಾ ಇದ್ದೀವಿ, ಇಲ್ಲಿನ ನೀರನ್ನು ಕುಡಿತಾ ಇದ್ದೀವಿ, ಈ ಕನ್ನಡ ಭಾಷೆಗೆ ಕೂಡ ನಾವು ಏನನ್ನಾದರೂ ಸೇವೆಯನ್ನು ಸಲ್ಲಿಸಬೇಕು ಎನ್ನುವ ಭಾವದಿಂದ ಅವತ್ತಿನ ಕಾಲಕ್ಕೆ ನಲವತ್ತು ಸಾವಿರ ರೂಪಾಯಿಗಳನ್ನು ವೆಚ್ಚ ಮಾಡಿ ಈ satisulochana ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. satisulochana ಕಥೆ ರಾಮಾಯಣದಲ್ಲಿ ಬರುವಂಥ ಒಂದು ಸನ್ನಿವೇಶ. ಇಲ್ಲಿ ರಾವಣನ ಪುತ್ರ ಇಂದ್ರಜಿತ್ತು, ಆತನ ಪತ್ನಿ ಸುಲೋಚನ, ಆಕೆಯ ದೃಷ್ಟಿಯಿಂದ ರಾಮ ರಾವಣರ ಯುದ್ಧವನ್ನು ನೋಡಿದಂಥ ಒಂದು ವಿಶಿಷ್ಟವಾದ ವಸ್ತು ಈ ಚಿತ್ರದ ಕಥೆ. ರಾವಣ ಸೀತೆಯನ್ನು ಅಪಹರಿಸಿ ತಂದು ಲಂಕೆಯಲ್ಲಿ ಬಂಧಿಸಿ ಇಡ್ತಾನೆ. ಹಾಗಾಗಿ ರಾಮ ಹಾಗೂ ರಾವಣರ ನಡುವೆ ಯುದ್ಧ ನಡೆಯೋದು ಅನಿವಾರ್ಯವಾಗುತ್ತೆ. ಆದರೆ ಆ ಯುದ್ಧಕ್ಕೆ ರಾವಣನ ಮನೆಯಲ್ಲಿಯೇ ಎಷ್ಟೋ ಜನರ ವಿರೋಧ ಇರುತ್ತೆ. ವಿಭೀಷಣ ವಿರೋಧ ಮಾಡ್ತಾನೆ. ಅದೇ ರೀತಿಯಲ್ಲಿ ವಿರೋಧ ಮಾಡಿದವಳು satisulochana, ಅಂದರೆ ಇಂದ್ರಜಿತುವಿನ ಪತ್ನಿ. ಆಕೆ ತನ್ನ ಗಂಡನಿಗೆ ಹೇಳ್ತಾಳೆ, ಸೀತೆಗೆ ಏನೂ ತೊಂದರೆ ಕೊಡೋದು ಬೇಡ, ಆಕೆಯನ್ನು ಕ್ಷೇಮವಾಗಿ ಕಳಿಸಿಕೊಡೋದೇ ಒಳ್ಳೆಯದು ಅಂತ. ಆದರೆ ತನ್ನ ತಂದೆಯ ಬಯಕೆಯನ್ನು ಈಡೇರಿಸುವ ಸಲುವಾಗಿ ಇಂದ್ರಜಿತು ಶಕ್ತಿ ದೇವತೆಯನ್ನು ಒಲಿಸಿಕೊಂಡು ರಾಮ ಲಕ್ಷ್ಮಣರ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಅಲ್ಲಿ ರಾಮ ಲಕ್ಷ್ಮಣರು ಮೂರ್ಛಿತರಾಗ್ತಾರೆ. ಅವರನ್ನು ಮತ್ತೆ ಎಚ್ಚರಿಸುವ ಸಲುವಾಗಿ ಹನುಮಂತ ಸಂಜೀವಿನಿ ಪರ್ವತವನ್ನು ತಂದು ಅವರನ್ನು ಬದುಕಿಸ್ತಾನೆ. ಅದಾದ ಮೇಲೆ ಮಾಯಾ ಸೀತೆಯನ್ನು ನಿರ್ಮಾಣ ಮಾಡಿ ಇಂದ್ರಜಿತು ಆಕೆಯನ್ನು ವಧಿಸುವ ಮೂಲಕ ರಾಮ ಲಕ್ಷ್ಮಣರ ರೊಚ್ಚನ್ನು ಮತ್ತಷ್ಟು ಕಿಚ್ಚೆಬ್ಬಿಸ್ತಾನೆ. ಆ ಸಂದರ್ಭದಲ್ಲಿ ರಾಮ ಲಕ್ಷ್ಮಣರು ಸೇರಿ ಇಂದ್ರಜಿತುವಿನ ಹತ್ಯೆಯನ್ನು ಮಾಡ್ತಾರೆ. ನೋಡಿ, ಇಂದ್ರಜಿತುವಿನ ಹತ್ಯೆಯಾದಾಗ ಆತನ ರುಂಡ ನೆಲದ ಮೇಲೆ ಬಿದ್ದರೆ ಮತ್ತೆ ಆತನಿಗೆ ಜೀವ ಬರುತ್ತೆ. ಅದಕ್ಕಾಗಿ ಆತನ ರುಂಡ ಹೋಗಿ ಸುಲೋಚನೆಯ ಕೈಯಲ್ಲಿ ಬೀಳಬೇಕು. ಈ ರೀತಿಯ ಒಂದು ಟ್ರಿಕ್ ಶಾಟನ್ನು ಅವತ್ತು ಸಹ ಚಿತ್ರೀಕರಣ ಮಾಡಿ ಆ ಚಿತ್ರವನ್ನು ಯಶಸ್ವಿಗೊಳಿಸ್ತಾರೆ. ನೋಡಿ, ಈ ಚಿತ್ರದಲ್ಲಿ why we Rao ಅವರ ಕೆಲಸ ಒಂದು ರೀತಿಯಲ್ಲಿ ಚಾಲೆಂಜಿಂಗ್ ಆಗಿತ್ತು, ಒಂದು ರೀತಿಯಲ್ಲಿ ಸುಲಭ ಕೂಡ ಆಗಿತ್ತು. ಸುಲಭ ಆಗಿದ್ದು ಯಾಕೆ ಅಂದರೆ, ಇಲ್ಲಿ ರಾವಣನ ಪಾತ್ರಧಾರಿಯಾಗಿ ಆರ್ ನಾಗೇಂದ್ರರಾಯರು ದಕ್ತಾರೆ. ಅವರು ಕೂಡ ಬೇರೆ ಬೇರೆ ಭಾಷೆಗಳ ಚಿತ್ರಗಳಲ್ಲಿ ಕೆಲಸ ಮಾಡಿ ನೈಪುಣ್ಯತೆಯನ್ನು ಪಡೆದಿರ್ತಾರೆ. ಜೊತೆಗೆ ಈ ಚಿತ್ರದ ಸಂಗೀತವನ್ನು ಕೂಡ ಅವರು ಪದ್ಮನಾಭ ಶಾಸ್ತ್ರಿಗಳ ಜೊತೆಯಲ್ಲಿ ಸೇರಿಕೊಂಡು ಸಂಯೋಜನೆಯನ್ನು ಮಾಡ್ತಾರೆ. ಇಂದ್ರಜಿತುವಿನ ಪಾತ್ರಕ್ಕೆ ರಂಗಭೂಮಿಯ ದಿಗ್ಗಜ ಕಲಾವಿದರಾದ ಎಂ ವಿ ಸುಬ್ಬಯ್ಯ ನಾಯ್ಡು ಅವರು ಸಿಗ್ತಾರೆ. ಮಂಡೋದರಿಯ ಪಾತ್ರವನ್ನು ಲಕ್ಷ್ಮೀಬಾಯಿ ಅವರು ಮಾಡ್ತಾರೆ. ಸತಿ ಸುಲೋಚನೆಯ ಪಾತ್ರವನ್ನು ತ್ರಿಪುರಾಂಬ ಅವರು ನಿರ್ವಹಿಸ್ತಾರೆ. ಇನ್ನು ನಿರ್ದೇಶಕ why we Rao ಅವರೇ ಲಕ್ಷ್ಮಣನ ಪಾತ್ರವನ್ನು ಮಾಡ್ತಾರೆ. ರಾಮನ ಪಾತ್ರವನ್ನು ಮಾಡಿದವರು ಡಿ ಎನ್ ಮೂರ್ತಿರಾವ್ ಅವರು. ಕನ್ನಡದ ಮೊದಲ ವಾಕ್ಚಿತ್ರ ಅದನ್ನು ತಯಾರು ಮಾಡಬೇಕಾದ್ರೆ ಬೇರೆ ದಾರಿ ಇಲ್ಲದೆ, ಇಲ್ಲಿ ಯಾವುದೇ ಸವಲತ್ತುಗಳು ಇಲ್ಲದೆ ಇದ್ದಿದ್ದರಿಂದಾಗಿ ಕೊಲ್ಲಾಪುರಕ್ಕೆ ಹೋಗಬೇಕಾಗುತ್ತೆ. ಕೊಲ್ಲಾಪುರದ ಛತ್ರಪತಿ ಸಿನಿಟೋನ್ ಸ್ಟುಡಿಯೋದಲ್ಲಿ ಈ ಚಿತ್ರದ ಚಿತ್ರೀಕರಣ ಆರಂಭ ಆಗುತ್ತೆ. ನೋಡಿ, ಚಿತ್ರೀಕರಣ Studio ಅಂದ ತಕ್ಷಣ ಇವತ್ತಿನ ಹಾಗೆ ಫ್ಲೋರ್ಗಳಾಗಲಿ ಅಥವಾ ಸೆಟ್ಗಳಾಗಲಿ ಇತ್ತು ಅಂತ ಅಲ್ಲ. ಟಾಪ್ಲೆಸ್ ಫ್ಲೋರ್ ಅಂದರೆ ಮೇಲೆ ಛಾವಣಿ ಏನೂ ಇಲ್ಲ, ಸುತ್ತ ಮಾತ್ರ ಪರದೆಗಳನ್ನು ಕಟ್ಕೊಂಡು, ಬಟ್ಟೆಯನ್ನು ಕಟ್ಕೊಂಡು ಅದನ್ನೇ ಒಂದು ಫ್ಲೋರನ್ನಾಗಿ ಮಾಡಿ ಆ ಸೂರ್ಯನ ಬೆಳಕನ್ನು ಕನ್ನಡಿಗಳಲ್ಲಿ ಹಿಡಿದು ಅದನ್ನು ಕಲಾವಿದರ ಮುಖದ ಮೇಲೆ ಪ್ರತಿಫಲಿಸುವ ಹಾಗೆ ಮಾಡಿ ಚಿತ್ರೀಕರಣವನ್ನು ಮಾಡಬೇಕಾಗಿತ್ತು. ಜೊತೆಗೆ ಚಿತ್ರೀಕರಣವನ್ನು ಮಾಡುವ ಸಮಯದಲ್ಲಿಯೇ ಕ್ಯಾಮರಾಗೆ ಕಾಣದ ರೀತಿಯಲ್ಲಿ ಮೈಕನ್ನು ಹಿಡಿದು ಕಲಾವಿದರ ಸಂಭಾಷಣೆಯನ್ನು ಕೂಡ ಧ್ವನಿಗ್ರಹಣ ಮಾಡ್ಕೋಬೇಕಾಗಿತ್ತು. ಜೊತೆಗೆ ಹಾಡುಗಳಿದ್ದರೆ ಆ ಹಾಡುಗಳನ್ನು ಕೂಡ ಚಿತ್ರೀಕರಣದ ಜೊತೆ ಜೊತೆಯಲ್ಲಿಯೇ ಧ್ವನಿ ಮುದ್ರಣ ಮಾಡ್ಕೋಬೇಕಾಗಿತ್ತು. ಇಷ್ಟೆಲ್ಲ ಸವಾಲುಗಳನ್ನು ಇಟ್ಕೊಂಡು ಅವತ್ತು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ನೋಡಿ, ಸೂರ್ಯನ ಬೆಳಕನ್ನು ಕನ್ನಡಿಯ ಮೂಲಕ ಪ್ರತಿಫಲನ ಮಾಡಿಸಿ ಅದನ್ನು ಬೆಳಕನ್ನಾಗಿ ಉಪಯೋಗಿಸಿ ಚಿತ್ರವನ್ನು ಮಾಡ್ತಾರೆ ಅಂದಾಗ ಅದೇನೂ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದರೆ ಸೂರ್ಯ ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸ್ತಾ ಇರ್ತಾನೆ, ಅಂದರೆ ಬೆಳಕು ಕೂಡ ಚಲಿಸ್ತಾ ಇರುತ್ತೆ. ಅದಕ್ಕೆ ತಕ್ಕದಾಗಿ ಆ ಒಂದು ಕ್ಯಾಮರಾ ಸೆರೆ ಹಿಡಿಯುವವರೆಗೂ ಅದನ್ನು ಮೂವ್ ಮಾಡ್ತಾ ಇರಬೇಕಾಗತ್ತೆ. ಇದನ್ನೆಲ್ಲ ಬಹಳ ಶ್ರದ್ಧೆಯಿಂದ ಮಾಡಿ ಆ ಚಿತ್ರವನ್ನು ತೆರೆಗೆ ತರ್ತಾರೆ. ಇನ್ನು ಆ ಚಿತ್ರದಲ್ಲಿ ಯುದ್ಧ ಸನ್ನಿವೇಶ, ಯುದ್ಧ ಸನ್ನಿವೇಶ ಅಂದಾಗ ನೂರಾರು ಜನ ಕಲಾವಿದರು ಬೇಕಾಗತ್ತೆ. ಅಷ್ಟು ಜನ ಕಲಾವಿದರು ಎಲ್ಲಿ ಸಿಗ್ತಾರೆ? ಮೊದಲನೇ ಸಿನಿಮಾ ಕಲಾವಿದರು ಅಂತ ಯಾರೂ ಇರಲೇ ಇಲ್ಲ. ನಾಟಕಗಳಲ್ಲಿ ಕಲಾವಿದರು ಇದ್ದರು, ಅವರನ್ನು ಮುಖ್ಯ ಪಾತ್ರಗಳಿಗೆ ಆರಿಸ್ಕೊಂಡು ಸಿನಿಮಾ ಮಾಡಿದ್ದು. ಈ ಯುದ್ಧದ ಸನ್ನಿವೇಶಕ್ಕಾಗಿ ಚಿತ್ರತಂಡ ಒಂದು ಕೆಲಸ ಮಾಡುತ್ತೆ. ಸುತ್ತಮುತ್ತ ಹಳ್ಳಿಗಳಲ್ಲಿ ಡಂಗೂರ ಹೊಡೆಸ್ತಾರೆ, ಚಿತ್ರೀಕರಣ ಇದೆ, ನೀವು ಬಂದು ಭಾಗವಹಿಸಬಹುದು ಅಂತ. ನೋಡಿ, ಹಾಗಾಗಿ ಅಲ್ಲಿನ ಸುತ್ತಮುತ್ತ ಹಳ್ಳಿಯ ಜನರೇ ವಾನರ ಸೇನೆಯಾಗಿ ಅಭಿನಯಿಸ್ತಾರೆ, ಜೊತೆಗೆ ರಾಕ್ಷಸ ಸೇನೆಯಾಗಿ ಕಾಣಿಸ್ಕೊಳ್ತಾರೆ. ವಾನರ ಸೇನೆಗೆ ಬಣ್ಣ ಬಣ್ಣದ ಚಡ್ಡಿಗಳನ್ನು ತೋಡಿಸಿರ್ತಾರೆ. ಇನ್ನು ರಾಕ್ಷಸರಿಗೆ ಉಡುಪಿಗೆ ಏನು ಮಾಡೋದು ಅಂದಾಗ ಗೋಣಿ ಚೀಲದ ಉಡುಪುಗಳನ್ನು ಸಿದ್ಧ ಮಾಡಿಸಿ ರಾಕ್ಷಸರಿಗೆ ತೋಡಿಸಿ ಚಿತ್ರೀಕರಣವನ್ನು ಮಾಡ್ತಾರೆ. ಇಷ್ಟೆಲ್ಲ ಸಾಹಸದೊಂದಿಗೆ ಚಿತ್ರೀಕರಣವನ್ನು ಮಾಡಿ ಸಂಸ್ಕರಣವನ್ನು ಮಾಡಿ ಚಿತ್ರವನ್ನು ಮಾರ್ಚ್ ಮೂರನೇ ತಾರೀಕು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕನೇ ಇಸ್ವಿ ಬೆಂಗಳೂರಿನ ಸಿಟಿ ಮಾರ್ಕೆಟ್ ಪ್ರದೇಶದಲ್ಲಿದ್ದಂಥ ಪ್ಯಾರಾಮೌಂಟ್ ಚಿತ್ರಮಂದಿರದಲ್ಲಿ ಮೊದಲ ಬಾರಿಗೆ ಪ್ರದರ್ಶನವನ್ನು ಮಾಡಲಾಗುತ್ತೆ. ಈ ಪ್ಯಾರಾಮೌಂಟ್ ಚಿತ್ರಮಂದಿರ ಇವತ್ತು ಇಲ್ಲ. ಅಲ್ಲಿ ಅಪ್ಸರ, ಪರಿಮಳ ಹಾಗೂ ಪ್ರದೀಪ್ ಎನ್ನುವ ಚಿತ್ರಮಂದಿರಗಳಿದ್ವು. ಅಲ್ಲಿಯೇ ಈ ಪ್ಯಾರಾಮೌಂಟ್ ಚಿತ್ರಮಂದಿರ ಹಿಂದೆ ಇದ್ದಿದ್ದು. ಅಲ್ಲಿ ಮೊದಲ ಕನ್ನಡ ಚಿತ್ರ ಬಿಡುಗಡೆಯಾಗಿದ್ದು. ನೋಡಿ, ಈ ಚಿತ್ರ ಬಿಡುಗಡೆಯಾದಾಗ ಈ ಒಂದು ಕೌತುಕವನ್ನು ನೋಡೋದಕ್ಕೆ ಸುತ್ತಮುತ್ತ ಹಳ್ಳಿಗಳಿಂದ ಎತ್ತಿನ ಗಾಡಿಗಳಲ್ಲಿ ಜನ ಬರ್ತಾರೆ. ಬಂದು ಸಿನಿಮಾ ಅಂದರೆ ಅವತ್ತಿಗೆ ಮ್ಯಾಟ್ನಿ, ಮಾರ್ನಿಂಗ್ ಶೋ ಎಲ್ಲ ಇರಲಿಲ್ಲ. ಕತ್ಲಾದ ಮೇಲೆ ಸಿನಿಮಾ ತೋರಿಸ್ತಾ ಇದ್ದಿದ್ದು. ಆ ಸಿನಿಮಾ ನೋಡಿದ ಮೇಲೆ ಅವರು ವಾಪಸ್ ಹೋಗೋದಕ್ಕಾಗಲ್ಲ. ಅದಕ್ಕಾಗಿ ಆ ದೊಡ್ಡಣ್ಣ ಹಾಲ್, ಅಂದರೆ ಜನೋಪಕಾರಿ ದೊಡ್ಡಣ್ಣನವರು ಕಟ್ಟಿಸಿದ್ದಂಥ ಒಂದು ಹಾಲ್ ಅದು. ಅಲ್ಲಿಯೇ ಆ ಚಿತ್ರಮಂದಿರ ನಿರ್ಮಾಣ ಆಗಿದ್ದು. ಅವರದ್ದೇ ಒಂದು ಛತ್ರ ಕೂಡ ಇತ್ತು. ಸಿನಿಮಾ ನೋಡೋದಕ್ಕೆ ಬಂದವರಿಗೆ ಆ ಛತ್ರದಲ್ಲಿ ಆಶ್ರಯ ಕೊಡ್ತಾ ಇದ್ರಂತೆ. ಮೊದಲ ಕನ್ನಡ ಚಿತ್ರ ಯಶಸ್ವಿಯಾಗುತ್ತೆ. ಆರು ವಾರಗಳ ಹೌಸ್ಫುಲ್ ಪ್ರದರ್ಶನವನ್ನು ಕಾಣುತ್ತೆ. ಆದರೆ ಅಷ್ಟಾದರೂ ಸಹ ಮುಂದೆ ಕನ್ನಡ ಚಿತ್ರಗಳ ನಿರ್ಮಾಣವೇನೂ ಸುಲಲಿತವಾಗಿ ಸಾಗೋದಿಲ್ಲ. ವಾಸ್ತವವಾಗಿ ಕನ್ನಡದಲ್ಲಿ ಮೊದಲು ಚಿತ್ರೀಕರಣವನ್ನು ಆರಂಭಿಸಿದಂಥ ಚಿತ್ರ ಭಕ್ತ Dhruva. ಆ ಚಿತ್ರ ಮುಂಬೈನ ಅಜಂತಾ ಸ್ಟುಡಿಯೋಸ್ನಲ್ಲಿ ಚಿತ್ರೀಕರಣ ನಡೆಯುತ್ತೆ. ಮೊದಲು ಚಿತ್ರೀಕರಣ ನಡೆಸಿದ್ರೂ ಕೂಡ ಅದು ಬಿಡುಗಡೆಯಾಗಿದ್ದು ಈ ಚಿತ್ರ ನಮ್ಮ satisulochana ಚಿತ್ರ ಬಿಡುಗಡೆಯಾದ ನಂತರ, ಹಾಗಾಗಿ ಅದು ಎರಡನೇ ಚಿತ್ರವಾಗಿ ದಾಖಲೆಯಲ್ಲಿದೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸದಾರಮೆ ಚಿತ್ರ ತೆರೆಗೆ ಬರುತ್ತೆ, ನಮ್ಮ ಗುಬ್ಬಿ ವೀರಣ್ಣನವರ ಯಶಸ್ವಿ ನಾಟಕ. ಮರು ವರ್ಷ ಅಂದರೆ ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಸಂಸಾರ ನೌಕ ಎಚ್ ಎಲ್ ಎನ್ ಸಿಂಹ ಅವರು ತೆರೆಗೆ ತಂದಂಥ ದಕ್ಷಿಣ ಭಾರತದ ಮೊದಲ ಸಾಮಾಜಿಕ ಚಿತ್ರ ಕನ್ನಡದಲ್ಲಿ ತೆರೆಗೆ ಬರುತ್ತೆ, ಬೇರೆ ಭಾಷೆಗಳಿಗೆ ಕೂಡ ರೀಮೇಕ್ ಆಗುತ್ತೆ. ಇದಾದ ಮೇಲೆ ಕನ್ನಡದಲ್ಲಿ ವರ್ಷಕ್ಕೆ ಒಂದು ಎರಡು ಚಿತ್ರಗಳು ಬಿಡುಗಡೆ ಆಗ್ತಾ ಇರುತ್ತೆ. ಚಿರಂಜೀವಿ, ಪುರಂದರದಾಸ, ರಾಜಸೂಯಾಗ, ಸುಭದ್ರ, ವಸಂತಸೇನ ಹಾಗೂ ಜೀವನ ನಾಟಕ ಇವು ಕನ್ನಡದಲ್ಲಿ ಆರಂಭದಲ್ಲಿ ತೆರೆಗೆ ಬಂದಂಥ ಹತ್ತು ಚಿತ್ರಗಳು. ನೋಡಿ, ಈ ಹತ್ತನೇ ಚಿತ್ರ ಅಂದರೆ ಜೀವನ ನಾಟಕ. ಈ ಚಿತ್ರದಲ್ಲಿ ಡಾಕ್ಟರ್ Rajkumar ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಒಂದು ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಅವರು ಚಿತ್ರರಂಗದಲ್ಲಿ ತಮ್ಮ ಭವಿಷ್ಯವನ್ನು ಅರಸ್ತಾ ಇದ್ರು. ಆದರೆ ಅವರ ಜೀವನದಲ್ಲಿ ಅವರು ಅಭಿನಯಿಸೋದಕ್ಕೆ ಸಾಧ್ಯವಾಗಿದ್ದು ಇದು ಒಂದೇ ಚಿತ್ರದಲ್ಲಿ. ತಾವು ಸಾಧಿಸಲಾಗದೇ ಇದ್ದದ್ದನ್ನು ತಮ್ಮ ಮಕ್ಕಳಾದರೂ ಸಾಧಿಸಬೇಕು ಅನ್ನುವಂಥ ಒಂದು ಆಸೆ ಪುಟ್ಟಸ್ವಾಮಯ್ಯನವರಲ್ಲಿತ್ತು. ಹಾಗಾಗಿ ಅವರು ಅನೇಕರಲ್ಲಿ ತಮ್ಮ ಮಕ್ಕಳಿಗೆ ಅವಕಾಶವನ್ನು ಕೇಳ್ತಾ ಇದ್ರು. ಹಾಗೆ Rajkumar ಅವರಿಗೆ ಮುಂದಿನ ಚಿತ್ರ ಅಂದರೆ ಹನ್ನೊಂದನೇ ಚಿತ್ರ, ಕನ್ನಡದಲ್ಲಿ ತೆರೆಗೆ ಬಂದಂಥ ಹನ್ನೊಂದನೇ ಚಿತ್ರ ಭಕ್ತ ಪ್ರಹ್ಲಾದ. ಆ ಚಿತ್ರದಲ್ಲಿ ಪ್ರಹ್ಲಾದನ ಸಂಗಡಿಗರಾಗಿ ಒಂದಿಷ್ಟು ಜನ ಪುಟ್ಟ ಪುಟ್ಟ ಬಾಲಕರಿರ್ತಾರೆ. ಅದರಲ್ಲಿ ಒಂದು ಪಾತ್ರವನ್ನು Rajkumar ಅವರು ನಿರ್ವಹಣೆ ಮಾಡ್ತಾರೆ. ಅಂದರೆ ತಮ್ಮ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯನವರು ಜೀವನ ನಾಟಕದಲ್ಲಿ ನಿಲ್ಲಿಸಿದಂಥ ಆ ಅಭಿನಯದ ಒಂದು ಪಯಣವನ್ನು Rajkumar ಅವರು ಭಕ್ತ ಪ್ರಹ್ಲಾದ ಚಿತ್ರದ ಒಂದು ಪುಟ್ಟ ಪಾತ್ರದ ಮೂಲಕ ಮುಂದುವರಿಸ್ಕೊಂಡು ಹೋಗ್ತಾರೆ. ಮುಂದೆ ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ ಅಂದರೆ ವಾಕ್ಚಿತ್ರ ಪರಂಪರೆ ಆರಂಭವಾಗಿ ಇಪ್ಪತ್ತು ವರ್ಷಗಳಾದರೂ ಸಹ ಕನ್ನಡದಲ್ಲಿ ತೆರೆಗೆ ಬಂದಿದ್ದು ಕೇವಲ ನಲವತ್ತೊಂದು ಚಿತ್ರಗಳು ಮಾತ್ರ. ಅದಾದ ಮೇಲೆ Rajkumar ಅವರ ಬೇಡರ ಕಣ್ಣಪ್ಪ ಚಿತ್ರ ತೆರೆಗೆ ಬರುತ್ತೆ. ಅಲ್ಲಿಂದ ಮುಂದೆ ಕನ್ನಡ ಚಿತ್ರ ಯಾವ ರೀತಿಯಲ್ಲಿ ಬೆಳೀತು ಅನ್ನೋದು ನಮ್ಮೆಲ್ಲರ ಕಣ್ಣ ಮುಂದೆ ಇದೆ. ನೋಡಿ, ಕನ್ನಡದಲ್ಲಿ ವಾಕ್ಚಿತ್ರ ಪರಂಪರೆ ಆರಂಭ ಆಗೋದಕ್ಕೆ ಮೊದಲು ಮೂಕಿ ಚಿತ್ರಗಳು ಬಿಡುಗಡೆ ಆಗ್ತಾ ಇದ್ವು. ಅವುಗಳನ್ನು ನೋಡೋದಕ್ಕೆ ಸಹ ಜನ ಮುಗಿ ಬೀಳ್ತಾ ಇದ್ರು. ಆದರೆ ಅಲ್ಲಿ ಮೂಕಿ ಚಿತ್ರಗಳು ಪ್ರದರ್ಶನವಾಗುವಾಗ ಪಕ್ಕದಲ್ಲಿ ಒಬ್ಬರು ನಿಂತ್ಕೊಂಡು ಕಥೆಯನ್ನು ಹೇಳಬೇಕಾಗಿತ್ತು, ಜೊತೆಗೆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಹಾಡನ್ನು ಹಾಡಬೇಕಾಗಿತ್ತು. ಯಾವಾಗ ತೆರೆಯ ಮೇಲೆ ಬರುವ ಪಾತ್ರಗಳು ತಾವೇ ಮಾತನಾಡ್ತಾ ಅಲ್ಲಿಯೇ ಹಾಡು, ಸಂಗೀತ ಇವೆಲ್ಲವನ್ನೂ ಕೇಳಬಹುದು ಅನ್ನುವಂಥ ಒಂದು ಅನುಭವ ಜನಕ್ಕೆ ಸಿಕ್ತೋ ಅಲ್ಲಿಂದ Kannada Cinema ಬೆಳೀತಾ ಹೋಯಿತು. ಆದರೆ ಆರಂಭದ ದಿನಗಳು ಎಷ್ಟು ಕಷ್ಟ ಇತ್ತು ಅನ್ನೋದನ್ನು ಈಗಾಗಲೇ ನಾನು ಹೇಳಿದ್ದೀನಿ. ನೋಡಿ, ಇಲ್ಲಿ ಸತಿ ಸುಲೋಚನೆಯ ಪಾತ್ರಧಾರಿ ತ್ರಿಪುರಾಂಬ ಅವರು ಒಂದು ಸನ್ನಿವೇಶದಲ್ಲಿ ಅಳಬೇಕಾಗತ್ತೆ. ಇವತ್ತು ಬಿಡಿ, ಅಳಬೇಕಾದ್ರೆ ಗ್ಲಿಸರಿನ್ ಹಚ್ತಾರೆ, ಚಿತ್ರೀಕರಣವನ್ನು ಮಾಡ್ತಾರೆ. ಆದರೆ ಅವತ್ತಿಗೆ ಅದೇ ಮೊದಲನೇ ಚಿತ್ರ, ಗ್ಲಿಸರಿನ್ನ ಬಳಕೆ ಅವತ್ತಿರಲಿಲ್ಲ.
ಏನು ಮಾಡಿದ್ರೂ ತ್ರಿಪುರಾಂಬ ಅವರ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ. ಅದಕ್ಕಾಗಿ ನಿರ್ದೇಶಕರು ಕೊನೆಗೆ ಹಸಿಮೆಣಸಿನಕಾಯಿಯನ್ನು ತಂದು ಆಕೆಯ ಕಣ್ಣಿನ ಸುತ್ತ ತಿಕ್ಕಿ ಅಳು ಬರುತ್ತಾ ಅಂತ ನೋಡ್ತಾರೆ. ಆದರೆ ಉರಿ ಆಯ್ತೆ ಹೊರತುನು ಅಳು ಬರಲಿಲ್ಲ. ಕೊನೆಗೆ ಬೇರೆ ದಾರಿ ಇಲ್ಲದೆ ನೀರನ್ನು ಚಿಮುಕಿಸಿ ಆಕೆಯ ಕೆನ್ನೆಯ ಮೇಲೆಲ್ಲ ನೀರು ಇಳಿಯೋ ಹಾಗೆ ಮಾಡಿ ಆಕೆ ಅಳ್ತಾ ಇದ್ದಾಳೆ ಅನ್ನುವಂಥ ಒಂದು ಪರಿಣಾಮವನ್ನು ತೆರೆಯ ಮೇಲೆ ತರಬೇಕಾಯಿತು. ಇದು ಒಂದು ಉದಾಹರಣೆ ಮಾತ್ರ. ಇಂಥ ಅನುಭವಗಳು ಬೇಕಾದಷ್ಟಾಗಿದೆ. ನೋಡಿ, ಇಲ್ಲಿ ಇಂದ್ರಜಿತ್ತು ಯುದ್ಧ ಭೂಮಿಯಲ್ಲಿ ರಥವನ್ನು ಓಡಿಸ್ಕೊಂಡು ಹೋಗಬೇಕು. ವಾನರ ಸೇನೆ, ರಾಕ್ಷಸ ಸೇನೆ ಎಲ್ಲವೂ ಹೊಡೆದಾಡ್ತಾ ಇರ್ತವೆ. ಆ ಒಂದು ಯುದ್ಧ ರಂಗದಲ್ಲಿ ರಥವನ್ನು ನಡೆಸ್ಕೊಂಡು ಹೋಗಬೇಕು. ಸುಬ್ಬಯ್ಯ ನಾಯ್ಡು ಅವರು ರಥದ ಮೇಲೆ ನಿಂತಿದ್ದಾರೆ. ಅವರು ಕುದುರೆಗಳಿಗೆ ಸಿಗ್ನಲನ್ನು ಕೊಡ್ತಾರೆ. ರಥ ಎರ್ರಾಬಿರ್ರಿಯಾಗಿ ಮುಂದೆ ಹೋಗೋದಕ್ಕೆ ಪ್ರಾರಂಭ ಮಾಡುತ್ತೆ. ಜನಗಳಿಗೆ ಗೊತ್ತೇ ಇಲ್ಲ, ಅಲ್ಲಿ ವಾನರರಾಗಿ ಅಭಿನಯಿಸ್ತಾ ಇದ್ದಂಥ ಕಲಾವಿದರಿಗೆ ಈ ರೀತಿಯಾಗಿ ವೇಗವಾಗಿ ಒಂದು ರಥ ಬರ್ತಾ ಇದೆ ಅಂತ. ಎಷ್ಟೋ ಜನ ರಥದ ಕೆಳಗೆ ಸಿಕ್ಕಿ ಗಾಯಾಳುಗಳಾಗ್ತಾರೆ, ಚೆಲ್ಲಾಪಿಲ್ಲಿಯಾಗಿ ಓಡ್ ಹೋಗ್ತಾರೆ. ಒಂದು ರೀತಿಯಲ್ಲಿ ಅದು ಚಿತ್ರದ ಸನ್ನಿವೇಶಕ್ಕೆ ಒಂದು ಒಳ್ಳೆಯ ಪರಿಣಾಮವನ್ನೇ ಕೊಡುತ್ತೆ. ಆದರೆ ಅವತ್ತಿಗೆ ಚಿತ್ರೀಕರಣದ ಸಂದರ್ಭದಲ್ಲಿ ಈ ರೀತಿಯ ಅಪಾಯಗಳಾಗಬಹುದು ಅನ್ನುವಂಥ ಒಂದು ನಿರೀಕ್ಷೆ ಕೂಡ ಇರಲಿಲ್ಲ. ಹೀಗೆ ಏನೆಲ್ಲ ಸಾಹಸವನ್ನು ಮಾಡಿ ಕನ್ನಡದ ಮೊದಲ ವಾಕ್ಚಿತ್ರವನ್ನು ತೆರೆಗೆ ತರ್ತಾರೆ. ಅದಾದ ಮೇಲೆ ಚಿತ್ರರಂಗ ಬೆಳೆದು ಬಂದ ಪರಿಯನ್ನು ನಾವಿವತ್ತು ನಮ್ಮ ಅನೇಕ ಸಂಚಿಕೆಗಳಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಆದರೆ ಇವತ್ತು ನಾವು ಇಷ್ಟೆಲ್ಲ ಸಂಚಿಕೆಗಳನ್ನು ಮಾಡೋದಕ್ಕೆ, ಇಷ್ಟೊಂದು ಲಕ್ಷಾಂತರ ಜನ ಚಿತ್ರರಂಗವನ್ನು ನಂಬಿ ಬದುಕೋದಕ್ಕೆ, ಸರ್ಕಾರಕ್ಕೆ ತೆರಿಗೆಯ ರೂಪದಲ್ಲಿ ಇಷ್ಟೆಲ್ಲ ಹಣ ಬರೋದಕ್ಕೆ ಮೊದಲು ಒಂದು ಬೀಜ ಮಂತ್ರ ಇದೆಯಲ್ಲ, ಅದನ್ನು ಹಾಕಿದವರು ಈ ಹಿರಿಯರು. ಅವರಿಗೆ ಗೌರವಾರ್ಥವಾಗಿ ಈ ಚಿತ್ರ ತೊಂಬತ್ತನೇ ವರ್ಷಾಚರಣೆಯಲ್ಲಿರುವಾಗ ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.